ಇವತ್ತು ರಾಜ್ಯಸಭಾ ಚುನಾವಣೆ ನಡೆದಿದೆ ಅದರಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ಸ್ಥಾನವನ್ನು ಗೆದ್ದಿದೆ ಇನ್ನು ಮೂರು ಸ್ಥಾನವನ್ನು ಕಾಂಗ್ರೆಸ್ ಪಾರ್ಟಿ ಗೆದ್ದಿದೆ ಅದರಲ್ಲಿ ಎರಡನೇ ಬಾರಿಗೆ ಗೆದ್ದಿರುವಂತಹ ನಾಸೀರ್ ಹುಸೇನ್ ಅವರ ರಿಸಲ್ಟ್ ಬಂದ ತಕ್ಷಣ ಅವರ ಒಂದು ಮೆರವಣಿಗೆಯಲ್ಲಿ ವಿಧಾನಸೌಧದ ಕಟ್ಟಡದ ಒಳಗಡೆ ಅಂದರೆ ಅರ್ಥಾತ್ ವಿಧಾನಸೌಧದ ಒಳಗಡೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಘೋಷಣೆ ಕೂಗಿದ್ದಾರೆ ಅನ್ನುವಂಥದ್ದು ಎಲ್ಲ ಟಿ ವಿಗಳಲ್ಲಿ ಇದೆ ಇದು ಅತ್ಯಂತ ಖಂಡನೀಯ ಮತ್ತು ನಾವು ಹಲವು ಬಾರಿ ಹಿಂದನೂ ನಾನು ಹೇಳಿದ್ದೇನೆ ಯಾವಾಗ ಯಾವಾಗ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬರ್ತದೆ ಅಥವಾ ಚುನಾವಣೆ ಗೆಲ್ತಾರೆ ದೇಶದ್ರೋಹಿಗಳಿಗೆ ಪಾಕಿಸ್ತಾನಿ ಸಮರ್ಥ ಸಮರ್ಥಕರಿಗೆ ಕುಮ್ಮಕ್ಕು ಬಂದಂಗೆ ಆಗ್ತದೆ ಯಾಕಂದರೆ ದುಷ್ಟೀಕರಣದಿಂದ ಒಂದು ರೀತಿಯಲ್ಲಿ ರ್ಯಾಡಿಕಲೈಜೇಷನು ರ್ಯಾಡಿಕಲೈಜೇಷನಿಂದ ದೇಶದ್ರೋಹತನ ಇದು ಕಾಂಗ್ರೆಸ್ ಪಾರ್ಟಿಯ ಇದೊಂದು ಸರ್ಕಲ್ ಇದು ಈ ಹಿನ್ನೆಲೆಯಲ್ಲಿ ಇವತ್ತು ಏನು ಘಟನೆ ನಡೆದಿದೆ ಇದನ್ನು ನಾನು ಅತ್ಯುಗ್ರವಾಗಿ ಖಂಡಿಸ್ತೇನೆ ಕರ್ನಾಟಕ ರಾಜ್ಯದ ಪೊಲೀಸರಿಗೆ ಮುಖ್ಯಮಂತ್ರಿಗೆ ಗೃಹಮಂತ್ರಿಗಳಿಗೆ ನಾನು ಪಡಿಸ್ತೇನೆ ಇವರು ಯಾರು ಇವ್ರನ್ನ ಮೊದಲು ಒದ್ದೊಳಗೆ ಹಾಕಿ ನಿಮಗೇನಾದರೂ ದೇಶ ದೇಶಭಕ್ತಿ ಭಾರತ ಮಾತೆ ಇದರ ಬಗ್ಗೆ ಗೌರವ ಇದ್ದರೆ ಮೊದಲು ಒಳಗೆ ಹಾಕಿ ಮತ್ತು ನಾನು ಒಂದೆರಡು ಕಡೆ ನೋಡಿದೆ ನಾ ಹುಸೇನ್ ಏನೂ ಆಗಿಲ್ಲ ಯಾರೋ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅದು ಸರಿಯಲ್ಲ ಇದು ತನಿಖೆಯನ್ನು ಮಾಡಬೇಕು ಯಾರು ಇದನ್ನು ಮಾಡಿದ್ದಾರೆ ಅವರನ್ನು ಬಂಧಿಸಬೇಕು ಮತ್ತು ತಕ್ಷಣ ಈ ಒಂದು ಘಟನೆಗೆ ಮುಖ್ಯಮಂತ್ರಿಗಳು ಕ್ಷಮೆ ಕೂರಬೇಕು ಮತ್ತು ಅದರ ಜೊತೆಯಲ್ಲಿ ರಾಜೀವ್ ರಾಹುಲ್ ಗಾಂಧಿ ಏನು ಹೇಳ್ತಾರೆ ಅನ್ನೋದು ಸ್ಪಷ್ಟಪಡಿಸಬೇಕು ಇದು ಅತ್ಯಂತ ಸಾಮಾನ್ಯ ಸಂಗತಿ ಅಂತ ಅವರು ಭಾವಿಸಬಾರದು ಒಂದು ರೀತಿಯಲ್ಲಿ ದೇಶದ್ರೋಹಕ್ಕೆ ಕುಮ್ಮಕ್ಕು ಕೊಡುವ ರೀತಿಯಲ್ಲಿ ಇವತ್ತು ನಡ್ಕೊಂಡಿದ್ದಾರೆ ಇದು ಅತ್ಯಂತ ಖಂಡನೀಯ ಅನ್ನುವಂಥ ಮಾತನ್ನು ಹೇಳಿ ನಾನು ಕಾಂಗ್ರೆಸ್ ಪಾರ್ಟಿ ರಾಹುಲ್ ಗಾಂಧಿ ಖರ್ಗೆ ಅವರು ಯಾಕಂದರೆ ಇವರು ಖರ್ಗೆ ಅವರು ಬಲಗೈ ಅವರು ಹಸಿರು ಅವರೆಲ್ಲರೂ ಕ್ಷಮೆ ಕೇಳಬೇಕು ಮತ್ತು ತನಿಖೆಯನ್ನು ಮಾಡಿ ಸಂಬಂಧಿಸಿದವ್ರನ್ನ ಒದ್ದೊಳಗೆ